ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮೀತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಶ್ರೀ ರಾಧಾ ಕೃಷ್ಣ ಚಂದ್ರ ಕಿ ಜಯ. ಶ್ರೀ ಶ್ರೀ ಕೃಷ್ಣ ಬಲರಾಮ್ ಕಿ ಜಯ. ಶ್ರೀ ಶ್ರೀ ನಿತಾಯ್ ಗೌರಾಂಗ ಕಿ ಜಯ. ಶ್ರೀ ಶ್ರೀನಿವಾಸ ಗೋವಿಂದ ಕಿ ಜಯ. ಶ್ರೀ ಪ್ರಹ್ಲಾದ್ ನರಸಿಂಹದೇವ್ ಕಿ ಜಯ. ವಿಶ್ವಗುರು ಶ್ರೀಲ ಪ್ರಭುಪಾದ ಕಿ ಜಯ. ಸಮವೇತ ಭಕ್ತ ವೃಂದ ಕಿ ಜಯ. Actually, <clears throat> all Prabhus, Matajis, actually ಇದು ನಾನು ಇವತ್ತು ಓದಲ್ಲ. ಆಕ್ಚುಲಿ ನಾನು ಇವತ್ತು ಹೇಳ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಒಂದು 10-15 ಮಿನಿಟ್ಸು ವೈ ನಾವು ಯಾತಕ್ಕೋಸ್ಕರ ಪ್ರಭುಪಾದ ಪುಸ್ತಕಗಳನ್ನು ಓದಬೇಕು, ಪ್ರಭುಪಾದ ಪುಸ್ತಕಗಳನ್ನು ಓದಿದ್ರೆ ಏನು ಪ್ರಯೋಜನ, ವೈ ಸೋ ಇಂಪಾರ್ಟೆಂಟ್ ಅಂದ್ರೆ ಭಗವಂತನ ಅಂದ್ರೆ ಪ್ರಭುಪಾದರ ಪುಸ್ತಕಗಳು ಯಾತಕ್ಕೋಸ್ಕರ ಕೊಟ್ಟಿದ್ದಾರೆ ನಮ್ಗೆ. So this are all very very important. So Prabhupada ಪುಸ್ತಕಗಳನ್ನು ಓದುವುದರಿಂದ ನಮಗೆ ದೊರೆಯುವ ಲಾಭಗಳು ಅದು ಏನು ಪ್ರಯೋಜನ? So this is a very very important actually. So ನಾವು ಜಸ್ಟ್ ಓನ್ಲಿ ಪ್ರಭು ಇಸ್ಕಾನ್ ದೇವಸ್ಥಾನದಿಂದ ಪ್ರಭುಗಳು ವೀಕ್ಲಿ ಒನ್ಸ್ ಏನೋ ಒಂದು ರೀಡಿಂಗ್ ಸೆಷನ್ ಇರುತ್ತೆ, ಅಷ್ಟು ಮಾತ್ರ ಸಾಕು ಅಂತಲ್ಲ. ಪ್ರತಿನಿತ್ಯ ಪ್ರತಿ ದಿವಸ ಡೈಲಿ ನಾವು ಓದಬೇಕು. ಒಂದು ಅಟ್ಲೀಸ್ಟು ಅರ್ಧ ಗಂಟೆ, 1 ಅವರು ಓದಿದ್ರೆ ಪ್ರಭುಪಾದ ಪುಸ್ತಕಗಳು ಎಷ್ಟು ಪ್ರಯೋಜನ, ನಮ್ಮ ಜೀವನನೇ ಬದಲಾವಣೆ ಆಗ್ಬಿಡುತ್ತೆ. ಶ್ರೀಲ ಪ್ರಭುಪಾದ ಪುಸ್ತಕಗಳು ಓದುವ ಅಂತ ನಮಗೂ ದೊರುವ ಲಾಭ ಏನು? ಮೊದಲನೇದು ನಮಗೆ ಆಧ್ಯಾತ್ಮಿಕ ಜ್ಞಾನ ಸಿಗುತ್ತೆ, ಆಧ್ಯಾತ್ಮಿಕ ಜ್ಞಾನ. ಸೊ ಇವೆಲ್ಲ ಏನ್ ಗೊತ್ತಾ, ಪ್ರಭುಪಾದರು ನಮ್ಗೆ ಕೊಟ್ಟಿದ್ದಾರೆ ಭಗವದ್ಗೀತಾ, ಭಾಗವತ, ಚೈತನ್ಯ ಚರಿತಾಮೃತ, ಚಿಕ್ಕ ಚಿಕ್ಕ ಗ್ರಂಥಗಳು ಇದೆಲ್ಲ ಅವರು ತಾತ್ಪರ್ಯವನ್ನು ಸ್ಪಷ್ಟವಾಗಿ ಅದರಲ್ಲಿ ಎಷ್ಟು ನಮಗೆ ಅರ್ಥ ಆಗುವ ರೀತಿಯಲ್ಲಿ ವಿವರಿಸಿದ್ದಾರೆ. ಸೊ ಅವುಗಳನ್ನು ನಾವು ಓದುವುದರಿಂದ ನಮಗೆ ನಿಜವಾದ ಏನ್ ಗೊತ್ತಾಗುತ್ತೆ? ಆತ್ಮತತ್ವ, ದೇವತತ್ವ ಮತ್ತು ನಮ್ಮ ಜೀವನದ ಅರ್ಥ ನಮಗೆ ತಿಳಿಯುತ್ತದೆ. ಸೊ ಇದರಿಂದ ನಾವು ಪುಸ್ತಕಗಳು ಪ್ರತಿನಿತ್ಯ ಪ್ರಭುಪಾದ ಪುಸ್ತಕಗಳು ಓದಬೇಕು. ಸೊ ಮೊದಲನೇದೇನು? ಆಧ್ಯಾತ್ಮಿಕ ಜ್ಞಾನ ಹೇಗೆ ಬರುತ್ತೆ? ಯಾಕಂದ್ರೆ ಭಗವದ್ಗೀತಾ, ಭಾಗವತ, ಚೈತನ್ಯ ಇವೆಲ್ಲ ಶಾಶ್ವತ ಗ್ರಂಥಗಳು, ಶಾಶ್ವತವಾಗಿ ಭಗವದ್ಗೀತಾ ಇವೆಲ್ಲ ಶಾಶ್ವತ ಗ್ರಂಥಗಳು ನಮ್ಮ ಜೀವನಕ್ಕೆ. ಯಾಕಂದ್ರೆ ಪ್ರಭುಪಾದರು ಎಷ್ಟು ಚೆನ್ನಾಗಿ ತಾತ್ಪರ್ಯವನ್ನು, ಪರ್ಪೋರ್ಟ್ಗಳನ್ನು ಸ್ಪಷ್ಟವಾಗಿ ವಿವರಣವಾಗಿ ವಿವರಿಸುತ್ತಾ ಬರೆದಿದ್ದಾರೆ. ಪ್ರಭುಪಾದರು ಹೇಳ್ತಾರಲ್ವ, ಇದು ನಾನು ಬರ್ದಿರೋದಲ್ಲ, ಭಗವಂತ ಸ್ವಯಂ ಕೃಷ್ಣನೇ ಬರ್ಸಿದ್ದಾನೆ. ಅಂದ್ರೆ ಕೃಷ್ಣನೇ ಬರ್ದಾಗೆ ಅದು. ಮತ್ತೆ ಏನಾಗುತ್ತೆ, ಪ್ರಭುಪಾದ ಪುಸ್ತಕಗಳು ಓದಿದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಆಗುತ್ತೆ ಮನಸ್ಸು. ಯಾಕಂದ್ರೆ ಪ್ರಭುಪಾದರ ಗ್ರಂಥಗಳು ಓದುವುದರಿಂದ ನಮ್ಮ ಮನಸ್ಸಿನಲ್ಲಿ ಇರುವ ಅಶಾಂತಿ, ನಮ್ಮಲ್ಲಿ ಇರುವ ಆತಂಕ, ನಮ್ಮಲ್ಲಿ ಇರುವ ಕಳವಳ ಇವೆಲ್ಲ ದೂರ ಮಾಡೋದು ಏನ್ ಗೊತ್ತಾ? ಪ್ರಭುಪಾದ ಪುಸ್ತಕಗಳು. ಇದೆಲ್ಲ ದೂರ ಆಗುತ್ತೆ, ಮನಸ್ಸಲ್ಲಿ ಅಶಾಂತಿ ದೂರ ಆಗುತ್ತೆ, ನಮ್ಮಲ್ಲಿ ಇರುವ ಆತಂಕಗಳು ದೂರ ಆಗುತ್ತೆ. ಪ್ರಭುಪಾದರು ಗ್ರಂಥಗಳು ಓದಿದ್ರೆ, ಪುಸ್ತಕಗಳನ್ನು ಓದಿದ್ರೆ. ಸೊ ಈ ಪುಸ್ತಕಗಳಿಂದ, ಯಾಕಂದ್ರೆ ಈ ಪುಸ್ತಕಗಳಲ್ಲಿ ಇರುವ ದಿವ್ಯ ವಾಕ್ಯಗಳು ನಮ್ಮ ಮನಸ್ಸಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ಕೊಡುತ್ತೆ, ಸಮಾಧಾನವನ್ನು ನೀಡುತ್ತೆ. ಇದು ಪ್ರಯೋಜನ ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ. ಮತ್ತೆ ಭಕ್ತಿಯಲ್ಲಿ ದೃಢತ್ವ, ಭಕ್ತಿಯಲ್ಲಿ ದೃಢತೆ ಆಗುತ್ತೆ. ಯಾಕಂದ್ರೆ ಪ್ರಭುಪಾದರು ಪ್ರತಿನಿತ್ಯದ ನಿತ್ಯ ಡೈಲಿ ಪ್ರತಿನಿತ್ಯ ಈ ಪುಸ್ತಕಗಳು ಓದುವುದರಿಂದ ಏನಾಗುತ್ತೆ? ಭಕ್ತಿಯಲ್ಲಿ ದೃಢತೆ, ಭಗವಂತನಲ್ಲಿ ಇರುವ ಆ ಸಂಬಂಧ ನಾವು ಅರಿತುಕೊಳ್ಳಬಹುದು. ಯಾವ ರೀತಿಯಾಗಿ ಭಗವಂತನ ಸಂಬಂಧ ಇದೆ, ನಾವು ಈ ಪುಸ್ತಕಗಳು ಓದಿದ್ರೆ ಈ ಪುಸ್ತಕಗಳು ನಮಗೂ ಸಹಾಯ ಮಾಡುತ್ತೆ. ಸೊ ಈ ಪುಸ್ತಕಗಳು ಓದುವುದರಿಂದ ನಿಸ್ವಾರ್ಥ ಭಕ್ತಿ, ವಿನಯ ಮತ್ತು ಸೇವಾ ಭಾವನೆ ನಮ್ಮಲ್ಲಿ ಬೆಳೆಯುತ್ತದೆ. ಸೊ ಅದಕ್ಕೆ ಭಾಗವತ ಏನ್ ಹೇಳುತ್ತೆ? ನಿತ್ಯಂ ಭಾಗವತ ಸೇವೆಯ. ನಿತ್ಯಂ ಭಾಗವತ ಯಾತಕ್ಕೋಸ್ಕರ ಹೇಳೋದು? ನಿತ್ಯಂ ಭಾಗವತ ಸೇವೆಯ ಭಗವತಿ ಉತ್ತಮ ಶ್ಲೋಕೆ. It's are all ordinary ಅಲ್ಲ, ಸಾಮಾನ್ಯವಾದ ಪುಸ್ತಕಗಳಲ್ಲ, ಗ್ರಂಥಗಳಲ್ಲ.
ಆಮೇಲೆ ಇನ್ನೊಂದು ಪರಿವರ್ತನೆ ಏನಾಗುತ್ತೆ? ಪ್ರತಿನಿತ್ಯ ಪ್ರಭುಪಾದರ ಪುಸ್ತಕಗಳನ್ನು ಓದುವುದರಿಂದ ನಮ್ಮ ಜೀವನದ ಉದ್ದೇಶ ನಾವು ತಿಳ್ಕೋಬಹುದು. ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ಮಾನವ ಜೀವನದ ನಿಜವಾದ ಗುರಿ ಏನಪ್ಪಾ? ಏನು ನಿಜವಾದ ಗುರಿ? ದೇವರ ಸೇವೆ ಮತ್ತು ಅತ್ಯೋನ್ನತಿ ಎಂಬುದನ್ನು ಸ್ಪಷ್ಟವಾಗಿ ಪ್ರಭುಪಾದರ ಪುಸ್ತಕಗಳು ನಮಗೆ ತಿಳಿಸ್ಕೊಡುತ್ತೆ. ನಿಜವಾದ ಜೀವನದ ಗುರಿ ಏನು ಅಂತ ನಮಗೆ ತಿಳಿಸ್ಕೊಡುತ್ತೆ. ದೇವರ ಸೇವೆ ಏನು ಅಂತ ನಮಗೆ ತಿಳಿಸ್ಕೊಡುತ್ತೆ. ಅತ್ಯುನ್ನತ ಎಂಬುದು ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡುತ್ತೆ. ಸೊ ಇದರಿಂದ ಏನಾಗುತ್ತೆ? ನಾನು ಯಾರು, ನಮ್ಮ ಜೀವನದ ಉದ್ದೇಶವನ್ನು, ಇಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ. ಆಮೇಲೆ ನಮ್ಮ ಆಧ್ಯಾತ್ಮಿಕ ದೃಷ್ಟಿಕೋನ, ನಮ್ಮ ಜೀವನದ ಎಲ್ಲ ವಿಷಯಗಳಲ್ಲಿ, ಲೈಕ್ ನಾವು ಕೆಲಸ, ಕುಟುಂಬ, ಸಮಾಜ, ಶಿಕ್ಷಣ, ಸೊ ಇವುಗಳಲ್ಲಿ ನಾವು ಇಂಥ ಇದರಲ್ಲಿ ಇದ್ರೂ ದೇವರ ಅಂದ್ರೆ ಕೃಷ್ಣನ ಕೇಂದ್ರೀಕೃತ ದೃಷ್ಟಿಯಿಂದ ನೋಡಲು ನಮಗೂ ಪ್ರೇರಣೆ ಆಗುತ್ತೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಭಗವಂತನನ್ನು ಕೇಂದ್ರ ಬಿಂದುವಾಗಿ ಇರಿಸಿಕೊಂಡು ನಾವು ಯಾವ ರೀತಿಯಾಗಿ ಭಕ್ತಿ ಸೇವೆಯನ್ನು ಅಭ್ಯಾಸ ಮಾಡಬಹುದು ಅಂತ. ಆಮೇಲೆ ಪ್ರಭುಪಾದರ ಪುಸ್ತಕಗಳಿಂದ ಓದಿದ್ರೆ ಏನಾಗುತ್ತೆ? ಒಂದು ಸತ್ಸಂಗ ಸಿಗುತ್ತೆ ನಮ್ಗೆ, ಒಂದು ಸತ್ಸಂಗದ ಅನುಭವ ಸಿಗುತ್ತೆ ಪುಸ್ತಕಗಳ ಓದುವುದರಿಂದ. ಯಾಕಂದ್ರೆ ಪ್ರಭುಪಾದರ ಪುಸ್ತಕಗಳು ಓದಿದ್ರೆ ಅವರೇ ನಮ್ಮ ಬಳಿಗೆ ಇದ್ದಂತೆ ಮತ್ತು ಅವರು ನಮಗೆ ಉಪದೇಶ, ನೇರ ಸತ್ಸಂಗ ನಾವು ತಗೊಂತಾ ಇದ್ದೀವಿ ಅನ್ನೋ ಮನಸ್ಸಲ್ಲಿ ನಮಗೆ ದೈವಿ ಪ್ರೇರಣೆ ಸಿಗುತ್ತೆ. ಪುಸ್ತಕಗಳು, ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ಅವರ ಸ್ವಯಂ ಸತ್ಸಂಗ ನಮ್ಗೆ ಸಿಗುತ್ತೆ. ಯಾಕಂದ್ರೆ ಇವು ಆರ್ಡಿನರಿ ಪುಸ್ತಕಗಳಲ್ಲ. ಅದಕ್ಕೆ ಪ್ರಭುಪಾದರ ಪುಸ್ತಕಗಳು ಪ್ರತಿ ದಿವಸ ಓದ್ಬೇಕು. ಏನೋ ಪ್ರಭು ವಾರಕ್ಕೊಂದು ಬಾರಿ, ಯಾಕಂದ್ರೆ ಪ್ರಭುಗಳು ಬಿಜಿ ಇರ್ತಾರೆ, ಯಾವತ್ತೋ ನಡೀತೆ, ವಾರಕ್ಕೊಂದು ಬಾರಿ ನಡೀತೆ. ಬಟ್ ಶಾಸ್ತ್ರ ಏನ್ ಹೇಳುತ್ತೆ? ನಿತ್ಯಂ ಭಾಗವತ ಸೇವೆಯ.
ಈ ರೀತಿ ದಯವಿಟ್ಟು ನಾವು ಪ್ರತಿನಿತ್ಯ ಓದಬೇಕು. ಓದಿಲ್ಲ ಅಂದ್ರೆ ಏನಾಗುತ್ತೆ, ನಮ್ಮ ಇದೆಲ್ಲ ಬದಲಾವಣೆ ಪರಿವರ್ತನೆ ಆಗಲ್ಲ ನಮ್ಮ ಜೀವನದಲ್ಲಿ. ಸೊ ಸತ್ಸಂಗ ಮತ್ತೆ ಏನಾಗುತ್ತೆ, ಅಪರಾಧಗಳಿಂದ, ಯಾಕಂದ್ರೆ ನಮ್ಮ ಜೀವನದಲ್ಲಿ ನಾವು ಅಪರಾಧಗಳು ತುಂಬಾ ಮಾಡ್ತೀವಿ. ಭಕ್ತಿ ಸೇವೆ ಮಾಡುವಾಗ ತುಂಬಾ ಅಪರಾಧಗಳಿದೆ. ಆ ಅಪರಾಧಗಳಿಂದ ನಾವು ಹೇಗೆ ಏನು ಅಪರಾಧ ಇಲ್ಲದೆ ಭಕ್ತಿ ಸೇವೆಯನ್ನು ಮಾಡಬೇಕು ಅನ್ನೋ ಮುಖ್ಯ ಉದ್ದೇಶ. ನಾವು ಹೇಗೆ ಅದು ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ನಾವು ಕಲಿಯುವ ಮುಖ್ಯವಾದ ಪಾಠ ಏನು, ಯಾವ ರೀತಿ ಭಗವಂತನ ದೇವರ ನಾಮ ಶುದ್ಧವಾಗಿ ಜಪಿಸ್ಬೇಕು ಮತ್ತು ಅಪರಾಧಗಳಿಂದ ದೂರ ಆಗಬೇಕು, ಅಪರಾಧಗಳನ್ನು ತಪ್ಪಿಸ್ಬೇಕು ಎಂಬುದನ್ನು ನಮ್ಗೆ ಪ್ರಭುಪಾದರ ಪುಸ್ತಕಗಳಿಂದ ನಮ್ಗೆ ತಿಳಿಯು ಬರುತ್ತದೆ. ಸೊ ಇದೆಲ್ಲ ನಾವು ಪ್ರಭುಪಾದರ ಪುಸ್ತಕಗಳಿಂದ ಓದುವುದರಿಂದ, ಭಕ್ತರಿಂದ ಕೇಳುವುದರಿಂದ ಇದೆಲ್ಲ ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಏನಾಗುತ್ತೆ, ಪ್ರತಿನಿತ್ಯ ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ಶ್ರದ್ಧೆ ಮತ್ತು ನಂಬಿಕೆ ಹೆಚ್ಚಾಗುತ್ತೆ. ಯಾಕಂದ್ರೆ ಇಂಥ ಪುಸ್ತಕಗಳು, ಗ್ರಂಥಗಳು, ಎಸ್ಪೆಷಲಿ ಭಗವದ್ಗೀತಾ, ಭಾಗವತ, ಚೈತನ್ಯ ಚರಿತಾಮೃತ, ಚಿಕ್ಕ ಚಿಕ್ಕ ಪುಸ್ತಕಗಳು, ಇವೆಲ್ಲ ಓದುವುದರಿಂದ ಏನಾಗುತ್ತೆ, ನಮ್ಮಲ್ಲಿ ಭಗವಂತನ ಮೇಲೆ ನಂಬಿಕೆ, ಶ್ರದ್ಧೆ ಮತ್ತು ಶರಣಾಗತಿ ಹೆಚ್ಚಾಗುತ್ತೆ. ಸೊ ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಸೊ ಅವಾಗ ಈ ದೈವಿ ಜ್ಞಾನ, ಯಾಕಂದ್ರೆ ಶಾಸ್ತ್ರ ಏನ್ ಹೇಳುತ್ತೆ, ಭಗವದ್ಗೀತಾ, ಭಾಗವತ, ವೇದ, ದೈವಿ ವಿಜ್ಞಾನ ರಾಶಿಗಳು ಈ ಪುಸ್ತಕಗಳು. ಇವೆಲ್ಲ ಓದುವುದರಿಂದ ಏನಾಗುತ್ತೆ, ನಮ್ಮ ಜೀವನ ಹೇಗಿದೆ ಅಂದ್ರೆ ಇವಾಗ ಕತ್ತಲೆ, ಆ ಕತ್ತಲೆಯಿಂದ ನಾವು ಬೆಳಕು ಬರಬೇಕು ಅಂದ್ರೆ ಆ ದೀಪ ಏನು, ಈ ದೈವಿ ಜ್ಞಾನ. ಈ ದೈವಿ ಜ್ಞಾನ ದೀಪ ಜ್ಯೋತಿ ಇದ್ದಾಗೆ. ಓಂ ಅಜ್ಞಾನತಿಮಿರಂಧಸ್ಯ ತಮಸೋಮ ಜ್ಯೋತಿರ್ಗಮಯ. ಸೊ ಆ ಜ್ಯೋತಿ, ಆ ಬೆಳಕು ಕೊಡೋದು ಯಾವುದು, ಈ ದೈವಿ ಜ್ಞಾನ. ಯಾಕಂದ್ರೆ ಈ ದೈವಿ ಜ್ಞಾನ ರಾಶಿಗಳು ಈ ಪುಸ್ತಕ, ಪ್ರಭುಪಾದರ ಪುಸ್ತಕಗಳು. ಸೊ ಯಾವಾಗ ನಾವು ಬೆಳಕು ಬರ್ತೀವೋ ಮನಸ್ಸು ಏನಾಗುತ್ತೆ, ಪ್ರತಿನಿತ್ಯ ಓದೋದ್ರಿಂದ ಶುದ್ಧವಾಗುತ್ತೆ ಮತ್ತು ಹೃದಯದಲ್ಲಿರುವ ಕೃಷ್ಣನ ಪ್ರೀತಿ ಬೆಳೆಯುತ್ತದೆ. ಸೊ ಈ ರೀತಿಯಾಗಿ ನಾವು ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ಇಷ್ಟೊಂದು ಲಾಭಗಳು ಪಡಿಬೋದು. ಏನಾಗುತ್ತೆ? ಆಧ್ಯಾತ್ಮಿಕ ಜ್ಞಾನ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ, ಭಕ್ತಿಯಲ್ಲಿ ದೃಢತ್ವ ಸಿಗುತ್ತೆ, ನಮ್ಮ ಜೀವನದ ಉದ್ದೇಶ ನಾವು ಅರಿಬಹುದು, ಅಪರಾಧಗಳಿಂದ ಮುಕ್ತಿ ಪಡಿಬಹುದು, ಆಧ್ಯಾತ್ಮಿಕ ದೃಷ್ಟಿಕೋನ ಗೋಲ್, ಆಮೇಲೆ ಸತ್ಸಂಗದ ಒಂದು ಅನುಭವ ಮತ್ತು ಶ್ರದ್ಧಾ ನಂಬಿಕೆಗಳು, ಇಂಥ ಎಲ್ಲ ಲಾಭಗಳು. ನೋಡಿ ಎಷ್ಟು ಇಂಪಾರ್ಟೆಂಟ್ ನಮಗೆ ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ. ಸೊ ಅದರಿಂದ ನಾವು ಪ್ರತಿನಿತ್ಯ ಓದಬೇಕು, ಪ್ರತಿನಿತ್ಯ ಪುಸ್ತಕಗಳು ಓದಬೇಕು. ಸೊ ಯಾವತ್ತೋ ಒಂದ್ ದಿವಸ ತಗೊಂಡು ನಾವು ಏನೋ ಓದ್ಬೇಕು ಬ್ಯಾಡ್ವೋ, ಯಾಕಂದ್ರೆ ಈ ಸಾಧನ ಭಕ್ತಿ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಪ್ರಭುಪಾದಗಳು ಪುಸ್ತಕಗಳು ಎಷ್ಟೊಂದು ಲಾಭಗಳು ನಾವು ಪಡಿಬೋದು ಓದುವ ಆ ಪುಸ್ತಕಗಳು ಓದುವುದರಿಂದ. ಪ್ರತಿನಿತ್ಯ ಒಂದು 30 ನಿಮಿಷ ಅಥವಾ 1 ಅವರ್ ನೀವು ಓದಬೇಕು. ನೋಡಿ, ನೀವು ಪ್ರಾಕ್ಟಿಕಲ್ ಆಗಿ ನೀವು ಸ್ವಯಂ ಅನುಭವ ನೀವು ಅನುಭವಿಸಬಹುದು ಇದೆಲ್ಲ ಆಧ್ಯಾತ್ಮಿಕ ಜ್ಞಾನ. ಯಾಕಂದ್ರೆ ನಾವು ಇಲ್ಲ ಅಂದ್ರೆ ನಮ್ದು ಆತ್ಮದ ಬಗ್ಗೆ, ದೇವರ ತತ್ವದ ಬಗ್ಗೆ, ನಮ್ಮದ ಜೀವನದ ಉದ್ದೇಶ, ಅರ್ಥ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ? ಈ ಪುಸ್ತಕಗಳಿಂದ. ಹೇಗೋ ಹಾಗೆ ನಾವು ಪ್ರಭುಪಾದರ ಪುಸ್ತಕಗಳು ಮುಟ್ಟಿದ್ರೆ, ಓದಿದ್ರೆ ಅವಾಗೇನು ನಮಗೆ ಆತ್ಮದ ತತ್ವದ ಬಗ್ಗೆ, ಓ ನಾನು ಆತ್ಮ, ನಾನು ಜೀವ, ನಾನು ದೇಹ ಅಲ್ಲ ಅನ್ನೋದು ಗೊತ್ತಾಗೋದು ಓನ್ಲಿ ಪ್ರಭುಪಾದರ ಪುಸ್ತಕಗಳಿಂದ. ಆಮೇಲೆ ದೇವರ ತತ್ವ ಬಗ್ಗೆ ಯಾರು ನಮಗೆ ಬೋಧನೆ ಮಾಡ್ತಾರೆ ಹೇಳಿ? ಓನ್ಲಿ ಪ್ರಭುಪಾದರ ಒಂದು ಆಧ್ಯಾತ್ಮಿಕ ಜ್ಞಾನ, ಈ ಗ್ರಂಥಗಳಿಂದ ನಮ್ಗೆ ದೇವರ ತತ್ವ ಗೊತ್ತಾಗುತ್ತೆ. ಮತ್ತೆ ನಮ್ಮ ಜೀವನದ ಅರ್ಥನೇ ನಮ್ಗೆ ಗೊತ್ತಿಲ್ಲ, ಸೊ ಇದರಿಂದ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಮನುಷ್ಯಲ್ಲಿ ಎಷ್ಟೊಂದು ಅಶಾಂತಿ ಇದೆ. ನೀವು ಜಸ್ಟು ನಾವು ಯಾವಾಗ ಡಿಸ್ಟರ್ಬೆನ್ಸ್ ಆಗುತ್ತೋ, ನಮ್ಮಲ್ಲಿ ಅಶಾಂತಿ ಬೆಳೆಯುತ್ತದೋ, ನಮ್ಮಲ್ಲಿ ಆತಂಕ ಇರುತ್ತದೋ, ಇಂತಹ ಸಮಯದಲ್ಲಿ ನೀವು ಪುಸ್ತಕ ತಗೊಳ್ಳಿ, ಪ್ರಭುಪಾದ ಪುಸ್ತಕ ತಗೊಂಡು ಓದಿ. ಅವು ಮನಸ್ಸಿನಲ್ಲಿರುವ ಅಶಾಂತಿ, ಆತಂಕ ಎಲ್ಲ ದೂರ ಆಗುತ್ತೆ. ಅವಾಗ ಮನಸ್ಸಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ಸಮಾಧಾನ ಆಗಬೇಕು ಅಂದ್ರೆ ಪ್ರಭುಪಾದಗಳ ಪುಸ್ತಕ ಮಾತ್ರ. ಅದಕ್ಕೆ ಕೃಷ್ಣ ಹೇಳ್ತಾನೆ ಭವೌಷಧಿ ಅಂತ. ಭವ್ ಔಷಧಿ, ಈ ಪುಸ್ತಕಗಳು ಭಗವಂತನ ಗ್ರಂಥಗಳಿದೆ ಅಲ್ವಾ, ಇವೆಲ್ಲ ನಮಗೆ ಔಷಧಿ ಇದ್ದಾಗೆ.
ಸೊ ಅವಾಗ ನಮ್ಗೆ ಏನಾಗುತ್ತೆ, ಕೃಷ್ಣನೊಂದಿಗೆ ಇರುವ ಸಂಬಂಧ ನಾವು ಅರಿತುಕೊಳ್ಳಬಹುದು. ಆ ಸಂಬಂಧದಿಂದ ನಾವು ಹೇಗೆ ನಮ್ಮ ಜೀವನ ಸಾರ್ಥಕ ಮಾಡ್ಕೋಬಹುದು, ಹೇಗೆ ಭಗವಂತನಿಗೆ ಸೇವಾ, ನಮ್ಮ ವಿನಯತೆ, ಭಕ್ತಿ, ಇದೆಲ್ಲ ಜೀವನದ ಗುರಿ, ದೇವರ ಸೇವೆ, ನಮ್ಮ ಗೋಲ್, ನಾವು ಯಾರು, ಜೀವನದ ಉದ್ದೇಶವೇನು, ಈ ಎಲ್ಲ ಇಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು ಓನ್ಲಿ ಪ್ರಭುಪಾದರ ಪುಸ್ತಕಗಳು ಓದುವುದರಿಂದ ಮಾತ್ರ ಸಿಗುತ್ತೆ. ಸೊ ಇದು ಇವತ್ತು ನಾನು ಹೇಳ್ಬೇಕಾಗಿತ್ತು, ಯಾಕಂದ್ರೆ ನನಗೆ 7:30ಗೆ 7:45ಗೆ ಒಂದು ಮೀಟಿಂಗ್ ಇದೆ. ದಯವಿಟ್ಟು ಕ್ಷಮಿಸ್ಬೇಕು, ಇಲ್ಲ ಅಂದ್ರೆ ನಾನು ನಿಮ್ಮ ಹತ್ರ ಓದಬೇಕಾಗಿತ್ತು. ಸೊ ಟೈಮ್ ಇರ್ಲಿಲ್ಲ. ಸೊ ನೆಕ್ಸ್ಟ್ ವಾರ ದಯವಿಟ್ಟು ನೀವೆಲ್ಲರೂ 7 ಗಂಟೆಗೆ ಮ್ಯಾಕ್ಸಿಮಮ್ ಜಾಯಿನ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಿ, ನಾನು ಇವಾಗ ನಿಮ್ಗೆಲ್ಲ ಲಾಭಗಳು ಹೇಳಿದ್ದೀನಿ. ಇದೆಲ್ಲ ಲಾಭಗಳು ಪಡಿಬೇಕು ಅಂದ್ರೆ ನೀವೆಲ್ಲ ಹೋಮ್ವರ್ಕ್ ಮಾಡಬೇಕು. ದಯವಿಟ್ಟು ಮಾಡಿ, ಓದಿ, ಪ್ರಭುಪಾದರ ಪುಸ್ತಕಗಳನ್ನು ಓದಿ. ಬೇರೆ ಬೇರೆ ನಾವು ಎಲ್ಲೆಲ್ಲೋ ಟೈಮ್ ವೇಸ್ಟ್ ಮಾಡ್ತೀವಿ, ಸಮಯ ಸಂದರ್ಭ ಎಲ್ಲ ವ್ಯರ್ಥ ಮಾಡ್ತೀವಿ, ವೃಥಾ ಮಾಡ್ತೀವಿ. ಸೊ ದಯವಿಟ್ಟು humble request for all Matajis and Prabhus, devotees, ನೀವು ದಯವಿಟ್ಟು ಓದಿ. ಸೊ ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಾರ ಶುಕ್ರವಾರ ಭೇಟಿಯಾಗೋಣ 7 ಗಂಟೆಗೆ. ಎಲ್ಲರೂ ದಯವಿಟ್ಟು ಜಾಯಿನ್ ಆಗಬೇಕು. ಇದೆಲ್ಲ ನಾವು ಪಡಿಬೇಕು ಅಂದ್ರೆ ಒಂದು 45 ನಿಮಿಷ ಸತ್ಸಂಗ ಪಡಿಬೇಕು ಅಂದ್ರೆ, ಅದರಲ್ಲಿ ಲಾಭ ಪಡಿಬೇಕು ಅಂದ್ರೆ ಇದು ತುಂಬಾ ತುಂಬಾ ಮುಖ್ಯವಾದ ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ಸೊ ದಯವಿಟ್ಟು ನೀವೆಲ್ಲರೂ ಬೇಗ ಜಾಯಿನ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. Okay, Hare Krishna, thank you. Srila Prabhupada key Jai Ho.
Jai.
Hare Krishna.
Hare.